ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ಪ್ರೋಮೋ ಅಪ್ಡೇಟ್ ಫುಲ್ ಮಾಸ್ ಆಗಿ ಡ್ರಾಪ್ ಆಗಿದೆ. ವಿಲನ್ ಬಂದ, ಭಯ ಶುರು ಅಂತ ಕ್ಯಾಪ್ಷನ್ ಹಾಕಿ ಬಿಗ್ ಬಾಸ್ ಡ್ರಾಪ್ ಮಾಡಿದ್ದಾರೆ. ಅದೇ ನೋಡಿ ಫ್ಯಾನ್ಸ್ಗೂ ಕ್ಯೂರಿಯಾಸಿಟಿ ಡಬಲ್ ಆಗಿದೆ. ಪ್ರೋಮೋ ನೋಡಿಕೊಂಡು ಡೀಟೇಲ್ ಆಗಿ ನೋಡೋಣ. ಪ್ರೋಮೋ ಓಪನ್ ಆಗೋ ಮೊದಲ ಲೈನ್, ಈ ಮನೆಯಲ್ಲಿ ಎಲ್ಲ ನಿರ್ಧಾರಗಳು ನಂದೇ, ಕಂಟ್ರೋಲ್ ಮಾಡೋದು ನಾನು ಅಂದಾಗ moment completely monster entry feel ಆಗುತ್ತೆ. ಬಿಗ್ ಬಾಸ್ ವಾಯ್ಸ್ ಕೂಡ ಸ್ಲೈಟ್ಲಿ ಡಿಫ್ರೆಂಟ್ ಟೋನ್ನಲ್ಲಿದ್ದಂತೆ ಇದು ಹೊಸ ದೆಮ್ ಇಂಟ್ರೋ ಅಂತಲೇ ತೋರುತ್ತೆ. ನಿನ್ನೆ ರಾತ್ರಿ ನಾಳೆ ಬಾ ಅಂತ ಲೋಗೋ ಚೇಂಜ್ ಪ್ರೋಮೋ ಡ್ರಾಪ್ ಆಗಿತ್ತು. ಆ ಮಿಸ್ಟೀರಿಯಸ್ ಲೋಗೋ ನೋಡಿದಾಗಲೇ ಎಲ್ಲರಿಗೂ ಡೌಟ್ ಬಂದಿತ್ತು, ಹೊಸ ದೆಮ್ ಬರ್ತಿದೆ, ನ್ಯೂ ಟ್ವಿಸ್ಟ್. ಅದು ಈಗ ಕನ್ಫರ್ಮ್ ಆಗಿದೆ. ಈಗ ದೆಮ್ ನೋಡಿದ್ರೆ ಗಂಧರ್ವರು ವರ್ಸಸ್ ರಾಕ್ಷಸರು ವೈಬ್ಸ್. ಆದರೆ ಪ್ರೋಮೋಲಿ ಆಲ್ಮೋಸ್ಟ್ ಎಲ್ಲರೂ ವಿಲನ್ ಮೋಡ್ ಲುಕ್ನಲ್ಲಿ ಕಾಣಿಸ್ತಾ ಇದ್ದಾರೆ. Full red light setup, background sound, costumes, completely horror fantasy touch. Rashika suddenly voice ಕೇಳಿ ತಿರುಗಿ ನೋಡೋ ಸೆನ್ಸ್ ಇದೆ. ಅವಳ expressions cute plus scary combo. Chaitra ಕೂಡ ಕನ್ಫ್ಯೂಸ್ ಲುಕ್ ಕೊಟ್ಟಿದ್ದು ಹೈಲೈಟ್ ಆಗಿದೆ. ರಾಘವಣ್ಣ ಕಾಲ್ಮ್ ಆಗಿ ಎವ್ರಿಥಿಂಗ್ ಅಬ್ಸರ್ವ್ ಮಾಡ್ತಾ ಇದ್ರು. ಈ ಸೀಸನ್ ಅಲ್ಲಿ ಫ್ಯಾನ್ಸ್ ಎಕ್ಸ್ಪೆಕ್ಟ್ ಮಾಡಿರೋ ಗಿಲ್ಲಿ ವರ್ಸಸ್ ರಜತ್ ಫೈಟ್ ಇಡೀ ಪ್ರೋಮೋ ಅಲ್ಲಿ ಆಪೋಸಿಟ್ ಆಗಿ ಕಾಣಿಸ್ತು. ಆಕ್ಚುಲಿ ಇವರಿಬ್ಬರ ವೈಬ್ ಪ್ರೋಮೋಗೆ ಸೂಟ್ ಆಗಿತ್ತು. ಬಹುಶಃ ಇದು ರಜತ್ ಅವರ ಸ್ಟ್ರಾಟಜಿ ಇರಬಹುದು, ಟೀಮ್ ಅಪ್ ಆಗಿ ಗೇಮ್ ಎಲಿವೇಟ್ ಮಾಡೋ ಪ್ಲಾನ್ ಇರಬಹುದು. ಗಿಲ್ಲಿ ಮ್ಯಾಟರ್ಗೆ ಬಂದರೆ ಕಾಮಿಡಿ ಮಾಡುವಾಗ ಎಲ್ಲರೂ ನಗ್ತಾರೆ, ಆದರೆ ಅವರ ವಿಷಯಕ್ಕೆ ಮ್ಯಾಟರ್ ಬಂತು ಅಂದರೆ ಅಕ್ಸೆಪ್ಟ್ ಮಾಡಲ್ಲ. ಇದು ಪ್ರೋಮೋಲಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ಗಿಲ್ಲಿ ಎಂಟರ್ಟೈನರ್ ಆಗಿರಬೇಕು, ವಿಲನ್ ಸೈಡ್ ಹೋಗಬೇಕು. ಇವತ್ತು ಎಪಿಸೋಡ್ ಕ್ಲಾರಿಫೈ ಕೊಡುತ್ತೆ. ಅಶ್ವಿನಿ ಗೌಡ ಪ್ರೋಮೋಲಿ ಹಾಫ್ ಸೆಕೆಂಡ್ ಶಾರ್ಟ್, ಆದರೆ ಅವಳು ವಿಲನ್ ಆ್ಯಂಗಲ್ಗೂ ಪರ್ಫೆಕ್ಟ್ ಸೂಟ್ ಆಗ್ತಾರೆ. ಎಕ್ಸ್ಪ್ರೆಷನ್ಸ್ ನ್ಯಾಚುರಲ್ ಮ್ಯಾಚ್ ಆಗುತ್ತೆ. Possible she may be on ರಾಕ್ಷಸ ಟೀಮ್. ಸ್ಪಂದನ ಲುಕ್ ಕ್ಯೂಟ್ ಆಗಿದ್ರು ಪ್ರೋಮೋ ಲೈಟಿಂಗ್ಗೆ ಪರ್ಫೆಕ್ಟ್ ಫಿಟ್ ಆಗಿದೆ. ಸೂರಜ್ ಡಿಫೆನ್ಸ್ ಲುಕ್ನಲ್ಲಿ ಇದ್ದಂತೆ ಒಮ್ಮೆ ಕಾಲ್ಮ್ ಆಗಿ ಒಮ್ಮೆ ಅಲರ್ಟ್ ಆಗಿ ಪ್ರೋಮೋಗೆ ಸಸ್ಪೆನ್ಸ್ ಕೊಡ್ತಾರೆ. ಧನುಷ್, ಮಾಳಣ್ಣ, ಕಾವ್ಯ ಇವರ expressions pure shock mode. Chaitra reaction ಯಾವ ಊರು ಇದಪ್ಪ ಅಂತ ಫೀಲ್ ಕೊಡುತ್ತೆ. ಸ್ಟುಡಿಯೋ ಸೆಟಪ್ ಕೂಡ ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ. ಈಗ ನನ್ನ ಗೆಸ್ ಗಿಲ್ಲಿ, ರಜತ್, ರಾಶಿಕಾ, ಸ್ಪಂದನ, ಅಶ್ವಿನಿ ಗೌಡ ವಿಲನ್ಸ್ ವೈಬ್ ಇರಬಹುದು. ಕಾವ್ಯ, ಚೈತ್ರ, ಸೂರಜ್ ಗಂಧರ್ವ ಸೈಡ್ ಇರಬಹುದು. ಆ ಪ್ರೋಮೋ ನೋಡಿದ್ಮೇಲೆ ನಿಮಗೆ ಏನು ಅನಿಸುತ್ತೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್.